ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಆದ್ಯಂತ ಆಯುರ್ವೇದ ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಬದಲಾಗುತ್ತಿರುವಂತಹ ಜೀವನ ಶೈಲಿಯಿಂದ ಆಹಾರ ಪದ್ಧತಿಯನ್ನ ನಿಯಮಿತವಾಗಿ ಇಟ್ಕೊಳ್ಳೋದಕ್ಕೆ ನಮಗೆ ಕಷ್ಟ ಆಗ್ತಾ ಇರುತ್ತೆ. ಹೊತ್ತಲ್ಲದ ಹೊತ್ತಲ್ಲಿ ಊಟವನ್ನ ಮಾಡೋದು ಅಥವಾ ಜಂಕ್ ಫುಡ್ ಅನ್ನ ತಿನ್ನೋದು ಅನಾರೋಗ್ಯಕ್ಕೆ ನಾವು ಕಾರಣವನ್ನ ಮಾಡ್ಕೊಡ್ತಾ ಇರ್ತೇವೆ. ಹಾಗಾಗಿ ಸಾಮಾನ್ಯವಾಗಿ ನಾವು ಇತ್ತೀಚಿನ ದಿನಗಳಲ್ಲಿ ಕೇಳ್ತಾ ಇರುವಂತದ್ದು ನಮ್ಮ ಬಾಡಿನ ಡಿಟಾಕ್ಸಿಫೈ ಮಾಡ್ಕೋಬೇಕು, ಹಾಗಾಗಿ ನಾನಾ ರೀತಿಯಾದಂತಹ ಚಿಕಿತ್ಸೆಗಳನ್ನ ನಾವು ತಗೋತಾ ಇರ್ತೀವಿ. ಆದ್ರೆ ಸಾವಿರಾರು ವರ್ಷಗಳಿಂದ ನಮ್ಮ ಆಯುರ್ವೇದ ಪದ್ಧತಿಯಲ್ಲಿ ಬಂದಿರುವಂತಹ ಒಂದು ಪದ್ಧತಿ ಅಂದ್ರೆ ಪಂಚಕರ್ಮ ಚಿಕಿತ್ಸೆ. ಇದು ನಮ್ಮ ದೇಹದಲ್ಲಿರುವಂತಹ ಕಲ್ಮಶಗಳನ್ನೆಲ್ಲಾ ತೆಗೆದುಹಾಕತ್ತೆ ಅಂತ ನಾವೆಲ್ರಿಗೂ ಗೊತ್ತಿದೆ. ನಮ್ಮ ದೇಹ, ಮನಸ್ಸು ಮತ್ತೆ ಆತ್ಮವನ್ನ ಉತ್ತೇಜಿಸುತ್ತೆ, ಹಾಗೆ ಪುನರ್ಯೌವನಗೊಳಿಸುತ್ತೆ ಅಂತ ನಮ್ಮೆಲ್ರಿಗೂ ತಿಳಿದಿದೆ. ಹಾಗಿದ್ರೆ ಪಂಚಕರ್ಮ ಅಂದ್ರೆ ಏನು, ಇದನ್ನ ಯಾರು ಮಾಡಿಸ್ಬೇಕು, ಇದನ್ನ ಮಾಡಿಸೋದ್ರ ಮೂಲಕ ನಮಗೆ ಆಗುವಂತಹ ಒಂದು ಬೆನಿಫಿಟ್ಸ್ ಆದ್ರೂ ಏನು ಅನ್ನುವಂತಹ ಒಂದು ಸಮಗ್ರ ಮಾಹಿತಿಯನ್ನ ಇಂದಿನ ಸಂಚಿಕೆಯಲ್ಲಿ ನಾವು ತಿಳಿಸ್ಕೊಡ್ತೇವೆ. ಇದನ್ನೆಲ್ಲ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಆದ್ಯಂತ್ ಆಯುರ್ವೇದ ಆಸ್ಪತ್ರೆಯಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇರುವಂತಹ ಡಾಕ್ಟರ್ ವಿದ್ಯಾ ಅವರು. ಇವರು ಆದ್ಯಂತ್ ಆಯುರ್ವೇದ ಆಸ್ಪತ್ರೆಯಲ್ಲಿ ಸೀನಿಯರ್ ಆಯುರ್ವೇದಿಕ್ ಫಿಸಿಷಿಯನ್ ಆಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ, ನಮಸ್ತೆ.
ನಮಸ್ಕಾರ ಮ್ಯಾಮ್.
ನಾನು ಹೇಳಿದ ಹಾಗೆ ಪಂಚಕರ್ಮ ಅನ್ನುವಂಥದ್ದು ಇತ್ತೀಚಿನ ದಿನಗಳಲ್ಲಿ ಎಲ್ಲರಲ್ಲೂ ಕೇಳ್ತಾ ಇದೆ, ಇಲ್ಲ ನಾನು ಪಂಚಕರ್ಮ ಚಿಕಿತ್ಸೆ ಮಾಡಿಸ್ಕೋಬೇಕು ಅಂತ. ಆದ್ರೆ ಪರ್ಟಿಕ್ಯುಲರ್ ಆಗಿ ನಮಗೆ ಏನು ಪಂಚಕರ್ಮ ಚಿಕಿತ್ಸೆ ಅಂತ ಎಷ್ಟೋ ಜನ ತಿಳಿದೇ ಇರೋದಿಲ್ಲ. ಸೊ ಹಾಗಾಗಿ ಮೊದಲಿಗೆ ತಿಳಿಸ್ಕೊಡಿ, ಪಂಚಕರ್ಮ ಚಿಕಿತ್ಸೆ ಅಂದ್ರೆ ಏನು ಅಂತ.
ಆಯುರ್ವೇದದಲ್ಲಿ ನೋಡಬೇಕು ಅಂದ್ರೆ ಎರಡರ ಪ್ರಕಾರ ಟ್ರೀಟ್ಮೆಂಟ್ಗಳು ಇದೆ.
ಹ್ಮ್ ಹ್ಮ್
ಒಂದು ಶೋಧನ ಚಿಕಿತ್ಸೆ ಮತ್ತೆ ಒಂದು ಶಮನ ಚಿಕಿತ್ಸೆ. ಅಂದ್ರೆ ಶೋಧನ ಚಿಕಿತ್ಸೆ ಅಂದ್ರೇನು ಇದು ಡಿಟಾಕ್ಸಿಫಿಕೇಶನ್ ಅಂದ್ರೆ ಅದರಲ್ಲಿನೇ ಪಂಚಕರ್ಮ ಅನ್ನೋ ಅನ್ನೋದು ಟ್ರೀಟ್ಮೆಂಟ್ ಬರುತ್ತೆ.
ಹ್ಮ್ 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 ಹ್ಮ್
ಈ ಶೋಧನ ಚಿಕಿತ್ಸೆದು ವ್ಯಾಖ್ಯಾ ಇಲ್ಲಾಂದ್ರೆ ಪಂಚಕರ್ಮದ ವ್ಯಾಖ್ಯಾ ಆಯುರ್ವೇದನಿಂದ ಹೇಳಬೇಕು ಅಂದ್ರೆ ನಮ್ಮ ಇಡೀ ದೇಶ ದೇಹದಲ್ಲಿ ಇರುವ ಒಂದು ಉತ್ಕ್ಲಿಷ್ಟಿತ ದೋಷ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಉತ್ಕ್ಲಿಷ್ಟ ದೋಷವನ್ನು ಮೂಲ ಸ್ಥಾನದಿಂದ ತೆಗೆಯುವ, ದೇಹನಿಂದ ತೆಗೆಯುವ ಒಂದು ಟ್ರೀಟ್ಮೆಂಟ್ಗೆ ಪಂಚಕರ್ಮ ಅಂತ ಹೇಳ್ತಾರೆ.
ಹ್ಮ್
ಸೊ ಇದರಲ್ಲಿ ಐದು ರಕ ಟ್ರೀಟ್ಮೆಂಟ್ ಇದೆ. ಪಂಚ ಅಂದ್ರೆ ಐದು, ಕರ್ಮಗಳು ಅಂದ್ರೆ ಕ್ರಿಯೆಗಳು.
ಹ್ಮ್ ಹ್ಮ್ ಹ್ಮ್
ಸೊ ಇದು ಐದು ಕ್ರಿಯೆಗಳು ಯಾವುದು ಅಂದ್ರೆ ವಮನ, ವಿರೇಚನ, ಮತ್ತೆ ರಕ್ತಮೋಕ್ಷಣ, ಬಸ್ತಿ, ನಸ್ಯ.
ಹ್ಮ್ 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 ಹ್ಮ್
ಇದು ಐದು ಟ್ರೀಟ್ಮೆಂಟ್ ಸೇರಿ ಪಂಚಕರ್ಮ ಅಂತ ಟ್ರೀಟ್ಮೆಂಟ್ ಆಗತ್ತೆ.
ಹ್ಮ್ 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 ಅಂದ್ರೆ ಇದನ್ನ ಯಾರು ತಗೋಬೇಕಾಗತ್ತೆ? ಅಂದ್ರೆ ಈಗ ನಾನು ಹೆಲ್ದಿ ಆಗಿರ್ತೀನಿ, ನಾವು ಆರಾಮಾಗಿ ಓಡಾಡ್ಕೊಂಡಿರ್ತೀವಿ, ಯಾವುದೇ ರೀತಿಯಾದಂತಹ ಆರೋಗ್ಯದಲ್ಲಿ ತೊಂದರೆ ಇರೋದಿಲ್ಲ, ಅಂತವ್ರು ಕೂಡ ಹೋಗಿ ಪಂಚಕರ್ಮ ಚಿಕಿತ್ಸೆ ಮಾಡಿಸ್ಕೋಬೋದಾ ಹಾಗಿದ್ರೆ?
ಹೌದು, ಸ್ವಸ್ಥವರು ಹೆಲ್ದಿ ಅವ್ರು ಇರೋರ್ನು ಪಂಚಕರ್ಮ ಚಿಕಿತ್ಸೆ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಬಟ್ ಅವ್ರಿಗೆ ಕಾಲ ರೀತಿನುಸಾರ ಪಂಚಕರ್ಮ ಚಿಕಿತ್ಸೆ ಮಾಡ್ಬೋದು. ಇಲ್ಲಿ ಯಾವ ತರ ನೋಡ್ಬೇಕು ಅಂದ್ರೆ ಇವತ್ತು ಇದು ರೇನಿ ಸೀಸನ್, ವರ್ಷಾಕಾಲದಲ್ಲಿ ನಮ್ ದೇಹದಲ್ಲಿ ಮತ್ತೆ ವಾತಾವರಣದಲ್ಲಿನೇ ವಾತ ಆ, ಅನ್ನೋದು ಪ್ರಕುಪಿತ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ವಾತ ಇಂಬ್ಯಾಲೆನ್ಸ್ ಆಗತ್ತೆ ನಮ್ಮ ದೇಹದಲ್ಲಿನೂ ಇಲ್ಲಿ ಮತ್ತೆ ಬ್ರಹ್ಮಾಂಡದಲ್ಲಿನೂ ವಾತ ಇಂಬ್ಯಾಲೆನ್ಸ್ ಆಗತ್ತೆ. ಈ ಟೈಮಲ್ಲಿ ನೀವು ಬಸ್ತಿ ಚಿಕಿತ್ಸೆ ತಗೊಂಡಿದಂದ್ರೆ, ಸ್ವಸ್ಥವ್ರು ಇರೋರ್ನು ಬಸ್ತಿ ಚಿಕಿತ್ಸೆ ಚಿಕಿತ್ಸೆ ತಗೊಂಡಿದಂದ್ರೆ ಅದು ವಾತ ಬ್ಯಾಲೆನ್ಸ್ ಆಗತ್ತೆ. ಈ ವಾತ ಬ್ಯಾಲೆನ್ಸ್ ಆಗಿದ್ರಿಂದ ಈ ವಾತ ಮೂಲಕನಿಂದ ವಾತ ಪ್ರಕುಪಿತ ಆಗಿನಿಂದ ಏನು ವ್ಯಾಧಿಗಳು ಬರುತ್ತಲ್ವಾ, ರೋಗ ಬರುತ್ತಲ್ವಾ, ಅದು ನೀವು ಪ್ರಿವೆಂಟ್ ಮಾಡ್ಬೋದು. ಅಂದ್ರೆ ಸ್ವಸ್ಥವ್ರನ್ನು ವರ್ಷಾಕಾಲದಲ್ಲಿ ಅಂದ್ರೆ ರೇನಿ ಸೀಸನ್ ಅಲ್ಲಿ ಇದು ಬಸ್ತಿ ಚಿಕಿತ್ಸೆ ತಗೋಬಹುದು. ಇನ್ನ ಆ, ಶರದ ಕಾಲದಲ್ಲಿ ಅಂದ್ರೆ ನಮ್ದು ದಸರಾ ಮತ್ತೆ ದಿವಾಲಿ ಹಬ್ಬ ಇರತ್ತಲ್ವಾ, ಆ ಕಾಲದಲ್ಲಿ ಪಿತ್ತ ಜಾಸ್ತಿ ಆಗತ್ತೆ ದೇಹದಲ್ಲಿ. ಸಾಮಾನ್ಯವಾಗಿನೇ ಇದು ಜಾಸ್ತಿ ಆಗತ್ತೆ. ಅದು ನೇಚರ್ದು ಒಂದು ಪ್ರಕೃತಿದು ನೇಚರ್, ಅದು ಆ ತರ ಆಗತ್ತೆ ಜಾಸ್ತಿ. ಸೊ ಆ ಕಾಲದಲ್ಲಿ ವಿರೇಚನ ಅಂತ ಟ್ರೀಟ್ಮೆಂಟ್ ನೀವು ತಗೋಬಹುದು. ಅದರಿಂದ ಬಾಡಿಯಲ್ಲಿ ಇರೋದು ಏನ್ ವಿಕೃತ ಆ, ಪಿತ್ತ ಆ, ದೋಷ ಜಾಸ್ತಿ ಆಗತ್ತಲ್ವಾ, ಅದು ವಿರೇಚನ ಮೂಲಕ ಅಂದ್ರೆ ಬೇದಿ ಟ್ರೀಟ್ಮೆಂಟ್ ಮಾಡಿ ಅದು ಆ, ಬಾ- ಒಳಗಡೆ ಹಾಕ್ಬೋದು. ಸೊ ಇದು ಒಂದು ವಿರೇಚನ ಟ್ರೀಟ್ಮೆಂಟ್. ಮತ್ತೆ ವಸಂತ ಋತು ಅಂದ್ರೆ ಉಗಾದಿ ಕಾಲದಲ್ಲಿ ವಮನ ಅಂತ ಟ್ರೀಟ್ಮೆಂಟ್ ತಗೋಬಹುದು. ಇದು ಸಾಮಾನ್ಯವಾಗಿ ವಮನ ಯಾವಾಗ ತಗೋತೀರಾ, ನಿಮ್ ದೇಹದಲ್ಲಿ ಒಂದು ಕಫ ದೋಷ ಯಾವಾಗ ವೃದ್ಧಿ ಆಗುತ್ತಲ್ವಾ, ಅದು ಕಫ ಆ, ರೋಗಕ್ಕೆ ಮೂಲ ಕಾರಣ. ಈ ತರ ಅಸ್ಥಮಾ ಇರ್ಬೋದು, ಸೋರಿಯಾಸಿಸ್ ಇರ್ಬೋದು, ಇನ್ನ ಕಫ ವೃದ್ಧಿ ರೈನೈಟಿಸ್ ಇರ್ಬೋದು, ಮತ್ ಯಾವಾಗೂ ಸೈನಸ್ ಪ್ರಾಬ್ಲಮ್ ಬರುತ್ತೆ. ಈ ತರ ಪ್ರಾಬ್ಲಮ್ಸ್ ಬರ್ತಾ ಯಾವಾಗೂ ರೀಕರೆಂಟ್ ಆಗಿ ಬರ್ತಾ ಇರತ್ತೆ ಆ ಆ- ಆ ಡಿಸೀಸ್ಗೆ ಅಂತ. ಇಲ್ಲ ಅಂದ್ರೆ ನಾರ್ಮಲ್ ಆಗಿ ನೀವು ಸ್ವಸ್ಥ ಸ್ವಸ್ಥರಾಗಿ ಇದ್ದೀರಾ, ಆರೋಗ್ಯವಾಗಿ ಇದ್ದೀರಂದ್ರೇನು ಈ ತರ ರೋಗಗಳು ಬರಬಾರ್ದು ಅನ್ ಅಂತಾನು ನೀವು ಈ ವಸಂತ ಕಾಲದಲ್ಲಿ ಅಂದ್ರೆ ಉಗಾದಿ ಹಬ್ಬ ಟೈಮಲ್ಲಿ ಈ ವಮನ ಚಿಕಿತ್ಸಾ ಅಂತ ತಗೋಬಹುದು. ಅಂದ್ರೆ ವಸಂತೆ ವಮನ ಅಂತ ಹೇಳ್ತಾರೆ. ಸೊ ಇದು ಎಲ್ಲ ಆಯುರ್ವೇದಿಕ್ ಸೆಂಟರ್ ಅಲ್ಲಿ, ಇಲ್ಲಿ ನಮ್ಮ ಸೆಂಟರ್ ಅಲ್ಲಿನೂ ಎಲ್ಲಿ ಯಾವಾಗೂ ವಸಂತ ಕಾಲದಲ್ಲಿ ವಮನ ಅದು ಶಿಬಿರ ಇಡ್ತೀನಿ ನಾನು. ಸೊ ಯಾರನ್ನ ಬರ್ಬೋದು, ಅದು ವಮನ ಪ್ರಾಪ್ ಪ್ರಾಪರ್ ಆಗಿ ಗ್ರಂಥೋಕ್ತ ಆಗಿ ಏನು ಹೇಳಿದ್ರೋ ಆ ಪ್ರಕಾರ ವಮನ ತಗೋಬಹುದು. ಸೊ ಅಲ್ಲಿ ಆ ಪ್ರಕಾರ ನೀವು ಎಷ್ಟೊಂದು ಡಿಸೀಸಸ್ಗೆ ಪ್ರಿವೆಂಟಿವ್ ಟ್ರೀಟ್ಮೆಂಟ್ ಅಂತ ಮಾಡ್ಕೋಬಹುದು.
ಹಾ, ಹಾ, ಹಾ. ಅಂದ್ರೆ ನೀವ್ ಹೇಳ್ದಾಗೆ ಪಂಚಕರ್ಮ ಅಂದ್ರೆ ಒಂದು ಐದು ರೀತಿಯಾದಂತ ಒಂದು ಟ್ರೀಟ್ಮೆಂಟ್ ಗಳನ್ನ ಕೊಡ್ತೀರಾ. ಒಂದ್ ಸರಿ ನಾವು ಪಂಚಕರ್ಮ ಟ್ರೀಟ್ಮೆಂಟ್ ತಗೋಬೇಕು ಅಂದ್ರೆ ಒಂದೇ ಸರಿ ಒಂದು ವ್ಯಕ್ತಿಗೆ ಅಷ್ಟು ಕ್ರಿಯೆಗಳನ್ನ ಮಾಡೋದಿಲ್ಲ, ಒಂದೊಂದು ಟೈಮ್ ಅಲ್ಲಿ ಒಂದೊಂದು ಕ್ರಿಯೆಗಳನ್ನ ಮಾಡ್ತಾ ಹೋಗ್ತೀರಾ. ಅಂದ್ರೆ ಈಗ ನಾವು ಒಂದು ವ್ಯಕ್ತಿ ಹೋದ ಹೋದ್ರು ಅಂತ ಹೇಳಿದ್ರೆ ಪಂಚಕರ್ಮ ಚಿಕಿತ್ಸೆಗೆ ಒಂದು ಋತು ಯಾವ ಋತು ಇದೆ ಆ ಆ ಪ್ರಕಾರ ಒಂದು ಟ್ರೀಟ್ಮೆಂಟ್ ಕೊಡ್ತೀರಾ ಅಥವಾ ವ್ಯಕ್ತಿಯ ದೇಹ ಸ್ಥಿತಿ ನೋಡಿ ಟ್ರೀಟ್ಮೆಂಟ್ ಕೊಡ್ತಾರಾ?
ನೋಡಿ, ಒಂದು ಸ್ವಸ್ಥ ವ್ಯಕ್ತಿರು ಬಂದಿದಂದ್ರೆ ಋತುನುಸಾರ ನೋಡಿ ಟ್ರೀಟ್ಮೆಂಟ್ ಕೊಡ್ಬೋದು. ಇಲ್ಲ ಒಂದು ವ್ಯಾಧಿ, ಸೊ ಸಪೋಸ್ ಒಂದು ಎಕ್ಸಾಂಪಲ್ ನೋಡಿದ್ವು, ಒಂದು ಸೋರಿಯಾಸಿಸ್ ಪೇಷಂಟೇ ಬಂದಿದ್ದು ಇರ್ಬೋದು, ಅವ್ರಿಗೆ ಋತು ನೋಡೋದು ಅವಸರ ಇಲ್ಲ. ಯಾಕಂದ್ರೆ ಆ ಟೈಮಲ್ಲಿ ವ್ಯಾಧಿ ಬಲ, ರೋಗ ಬಲ ಏನಿದೆ ಮತ್ತೆ ದೇಹ ಬಲ ಏನಿದೆ ಅದು ಎಲ್ಲ ಅಸೆಸ್ ಮಾಡಬೇಕು. ನಾಡಿ ಪರೀಕ್ಷೆ ಮಾಡ್ತೀನಿ. ಇದು ಎಲ್ಲ ಮಾಡಿದ್ಮೇಲೆ ಅವ್ರಿಗೆ ಏನು ಟ್ರೀಟ್ಮೆಂಟ್ ಬೇಕಾದ್ರೆ, ನಾರ್ಮಲ್ ಆಗಿ ಸೋರಿಯಾಸಿಸ್ ಆಗಿ, ಇದು ಸೋರಿಯಾಸಿಸ್ ಒಂದು ಕ್ರಾನಿಕ್ ಮತ್ತೆ ರಿಲ್ಯಾಪ್ಸಿಂಗ್ ಡಿಸೀಸ್ ಇದೆ. ಸೊ ಇದರಲ್ಲಿ ಒಂದೇ ಟ್ರೀಟ್ಮೆಂಟ್ ಪಂಚಕರ್ಮ ಅಂತ ಮಾಡಕ್ ಆಗಲ್ಲ.
ಹ್ಮ್.
ಇದರಲ್ಲಿ ಒಂದ್ ಎರಡ್ ಮೂರ್ ಪಂಚಕರ್ಮ ಬೇಕಾಗತ್ತೆ. ಸೊ ಫಸ್ಟ್ ವಮನ ಮಾಡ್ಬೇಕಾಗತ್ತೆ, ಆಮೇಲೆ ವಿರೇಚನ ಮಾಡ್ಬೇಕಾಗತ್ತೆ.
ಓ. ಹ್ಮ್.
ಇದು ಎರಡು ಆದ್ಮೇಲೆ ರಕ್ತ ಮೋಕ್ಷಣ ಅಂತ ಟ್ರೀಟ್ಮೆಂಟ್ ಇರುತ್ತೆ. ರಕ್ತ ಮೋಕ್ಷಣ ಅಂದ್ರೆ ಜಿಗಣೆ ಅಂತ ಒಂದು ಲೀಚ್ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಅದು ಸ್ಕಿನ್ಗೆ ಸ್ಟಿಕ್ ಆಗಿ ರಕ್ತನೇ ಅಬ್ಸಾರ್ಬ್ ಮಾಡುತ್ತೆ.
ಹ್ಮ್. ಹ್ಮ್. ರಕ್ತನ ಹೀರ್ಕೊಳ್ಳುತ್ತೆ. ಹ್ಮ್. ಹ್ಮ್.
ಅದು ಏನ್ ಮಾಡುತ್ತೆ ಅಂದ್ರೆ ಅದು ಜಸ್ಟ್ ಕೆಟ್ಟು ಇರೋದು ರಕ್ತನೇ ಮಾತ್ರ ಅಬ್ಸಾರ್ಬ್ ಮಾಡುತ್ತೆ. ಅದರಿಂದಾನು ನಿಮ್ಮ ಬಾಡಿಯಲ್ಲಿ ಇರೋದು, ದೇಹದಲ್ಲಿ ಇರೋದು ರಕ್ತ ಶುದ್ಧಿ ಆಗತ್ತೆ. ಸೊ ಇದನ್ನು ಆಫ್ಟರ್ ವಮನ ವಿರೇಚನ ಆದ್ಮೇಲೆನೆ ಮಾಡ್ಬೇಕಾಗತ್ತೆ.
ಹ್ಮ್. ಹ್ಮ್.
ಇದು ಮೂರು ಟ್ರೀಟ್ಮೆಂಟ್ಸ್ ಆದ್ಮೇಲೆ ಒಂದು ತಕ್ರಧಾರ ಅಂತ ಟ್ರೀಟ್ಮೆಂಟ್ ಇರುತ್ತೆ.
ಹ್ಮ್.
ತಕ್ರ ಅಂದ್ರೆ ಬಟರ್ ಮಿಲ್ಕ್.
ಹ್ಮ್.
ಇದು ಪ್ರೊಸೆಸ್ ಮಾಡಿದ್ದು ಬಟರ್ ಮಿಲ್ಕ್ ಇರುತ್ತೆ.
ಹ್ಮ್. ಹ್ಮ್.
ಈ ತರ ಜಸ್ಟ್ ಕರ್ಡ್ ಮೊಸರು ಔಟ್ಸೈಡ್ನಿಂದ ತಂದು ಮಾಡೋದು ಅಲ್ಲ.
ಹ್ಮ್ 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 ಹ್ಮ್.
ಮಿಲ್ಕ್ ಅಲ್ಲಿನೇ ನಾನು ಸ್ವಲ್ಪ ಮೆಡಿಸಿನ್ಸ್ ಹಾಕಿ ಅದು ಚೆನ್ನಾಗಿ ಬಾಯ್ಲ್ ಮಾಡಿ ಆಮೇಲೆ ಅದು ಮೊಸರಲ್ಲಿ ಕನ್ವರ್ಟ್ ಮಾಡು, ಅದ್ರ ಮೊಸರಲ್ಲಿನೂ ಮತ್ತೆ ಸ್ವಲ್ಪ ಮೆಡಿಸಿನ್ಸ್ ಹಾಕಿ ಮತ್ತೆ ಅದು ಬಟರ್ ಮಿಲ್ಕ್ ಅಲ್ಲಿ ಕನ್ವರ್ಟ್ ಮಾಡಿದ್ಮೇಲೆ ಅದು ಸಿದ್ಧ ಬಟರ್ ಮಿಲ್ಕ್ ಅಂತ ಹೇಳ್ತಾರೆ, ಔಷಧಿ ಸಿದ್ಧ ಬಟರ್ ಮಿಲ್ಕ್.
ಹ್ಮ್. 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 ಹಾ. ಓಕೆ ಓಕೆ. ಹಾ ಹಾ.
ಅದರಿಂದ ಫುಲ್ ಬಾಡಿಗೆ ತಕ್ರಧಾರ ಅಂತ ಮಾಡ್ತಾರೆ. ಇದು ನಾಲ್ಕು ಟ್ರೀಟ್ಮೆಂಟ್ ನೀವು ಕಂಟಿನ್ಯೂಸ್ ಆಗಿ ತಗೊಂಡಿದ್ರೆ ಅದ್ರ ಜೊತೆಗೆ ಇಂಟರ್ನಲ್ ಮೆಡಿಸಿನ್ಸ್ನು ಇರುತ್ತೆ, ಅದು ಶಮನ ಟ್ರೀಟ್ಮೆಂಟ್ ಅಲ್ಲಿ ಬರುತ್ತೆ.
ಹಾ ಹಾ. ಹಾ. ಹ್ಮ್. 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 ಹ್ಮ್.
ಸೊ ಅದು ರಕ್ತ ಶುದ್ಧೀಕರ ಇಲ್ಲಾಂದ್ರೆ ರಸಾಯನ ಚಿಕಿತ್ಸೆ, ಅಂದ್ರೆ ಇದು ರಿಲ್ಯಾಪ್ಸ್ ಮತ್ತೆ ಆಗಬಾರ್ದು, ಆ ಥರ ಈ ಎಲ್ಲ ಕಾಂಪ್ಲಿಕೇಟೆಡ್ ಇರುತ್ತೆ ಇದು.
ಹ್ಮ್. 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 ಹ್ಮ್.
ಸೋರಿಯಾಸಿಸ್ ಅನ್ನೋದು ತುಂಬಾ complex Disease, auto Immune ತುಂಬಾ ಕಾಂಪ್ಲೆಕ್ಸ್ ಡಿಸೀಸ್.
correct. ಹ್ಮ್. ಹ್ಮ್.
ಸೊ ಇದಕ್ಕೆ ನೀವು ಈ ತರ ಎಲ್ಲ ಎರಡ್ ಮೂರು ರಕದ್ದು ಟ್ರೀಟ್ಮೆಂಟ್ ಸೇರಿ ಅದ್ರ ಜೊತೆಗೆ ಆಹಾರ ಮತ್ತೆ ಲೈಫ್ ಸ್ಟೈಲ್ ಚೇಂಜಸ್ ಹೇಳಿದಂದ್ರೆ ಖಂಡಿತವಾಗಿ ನಿಮಗೆ ತುಂಬಾ ಚೆನ್ನಾಗಿ ರಿಸಲ್ಟ್ಸ್ ಬರುತ್ತೆ.
ಹ್ಮ್. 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 ಹ್ಮ್.
Patients they are very happy after taking all these treatments.
oh! Okay okay. ಅಂದ್ರೆ ಈಗ ನೀವ್ ಹೇಳ್ದ ಹಾಗೆ ಈ ಸೋರಿಯಾಸಿಸ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಕಾಯಿಲೆ ಇಟ್ಕೊಂಡಿರೋರು ಈ ತರ ಒಂದು ಪಂಚಕರ್ಮ ಚಿಕಿತ್ಸೆಗೆ ಬರ್ತಾರೆ. ಸೊ ನೀವು ಅಲೋಪತಿ ಟ್ಯಾಬ್ಲೆಟ್ಸ್ ಗಳನ್ನ ಅಥವಾ ಔಷಧಿಯನ್ನ ತಗೊಂಡು ಪ್ಯಾರಲಲ್ ಆಗಿ ಆಯುರ್ವೇದ ಎಸ್ಪೆಷಲಿ ಪಂಚಕರ್ಮ ಚಿಕಿತ್ಸೆ ಮಾಡಿಸ್ಕೋಬಹುದಾ ಹಾಗಿದ್ರೆ?
ಅಲೋಪತಿ ಮೆಡಿಸಿನ್ ಜೊತೆಗೆ ಅಂದ್ರೆ ಅದು ಡಿಸೀಸ್ ಮೇಲೆ ಹೋಗುತ್ತೆ. ಇವತ್ತು ಸೋರಿಯಾಸಿಸ್ಗೆ ಮೆಡಿಸಿನ್ಸ್ ತಗೋತಿರೋದಂದ್ರೆ ನಾನು ಎಲ್ಲ ಸ್ಟಾಪ್ ಮಾಡ್ಬೋದು, ಈ ತರ ಏನಿಲ್ಲ, ಅವ್ರು ತಗೋನೇ ತಗೋಬೇಕು.
ಹ್ಮ್. ಹ್ಮ್.
But patient is on hypertension medications ಅಲ್ಲಿ ಇದ್ದಾರೆ, ಇಲ್ಲ ಡಯಾಬಿಟಿಸ್ ಮೆಡಿಕೇಶನ್ ಅಲ್ಲಿ ಇದ್ದಾರೆ, ಇಲ್ಲಾಂದ್ರೆ ಏನಾನ ಕಾರ್ಡಿಯಾಕ್ ಡಿಸೀಸ್ಗೋಸ್ಕರ ಅವ್ರು ಮೆಡಿಸಿನ್ಸ್ ತಗೋತಾ ಇದ್ರೆ ಆ ಕಂಡೀಷನ್ ಅಲ್ಲಿ ಮಾತ್ರ ಮೆಡಿಸಿನ್ ಸ್ಟಾಪ್ ಮಾಡೋಕ್ಕಾಗಲ್ಲ.
hmm. ಹ್ಮ್. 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 ಹ್ಮ್ ಹ್ಮ್.
ಅದ್ರ ಜೊತೆಗೆ ಪಂಚಕರ್ಮನು ಮಾಡ್ಬೋದು, ಏನ್ ತೊಂದರೆ ಇಲ್ಲ ಅದರಲ್ಲಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಬಟ್ ಅದು ಮಾಡ್ತಾ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಕಾಶಿಯಸ್ ಅಲ್ಲಿ ಮಾಡ್ಬೇಕಾಗತ್ತೆ ಈ ತರ ಪೇಷಂಟ್ಸ್ ಅಲ್ಲಿ ಮಾತ್ರ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಅಂದ್ರೆ ಎಲ್ಲರಿಗೂ ತೂನ ತುಂಬಾ ಕಾನ್ಶಿಯಸ್ ಆಗಿ ಮಾಡ್ಬೇಕಾಗತ್ತ? ಯಾಕೆ ಅಂದ್ರೆ ಪಂಚಕರ್ಮ ಅನ್ನುವಂಥದ್ದು ಬಾಡಿನ ಪೂರ್ತಿ ಕ್ಲೆನ್ಸ್ ಮಾಡ್ತಾ ಇರತ್ತೆ.
ಎಸ್,
ಆ ಟೈಮಲ್ಲಿ ಸ್ವಲ್ಪ ನಾವು ಹುಷಾರಾಗಿರ್ಬೇಕಾಗತ್ತೆ, ಬಾಡಿ ಸೂಕ್ಷ್ಮವಾಗಿರುತ್ತೆ ಅಂತ ಭಾವಿಸ್ತೀನಿ.
ಹೌದು ಹೌದು.
ಸೊ ಆ ಟೈಮಲ್ಲಿ ನೀವು ಎಲ್ರಿಗೂ ಅಷ್ಟೇ ಕೇರ್ಫುಲ್ ಆಗಿ ಮಾಡ್ಬೇಕಾಗತ್ತಾ? ಒಬ್ಬ ವ್ಯಕ್ತಿಗೆ ನೀವ್ ಏನಂತ ಸಜೆಸ್ಟ್ ಮಾಡ್ತೀರಾ ಆ ಟೈಮಲ್ಲಿ ಈ ತರ ಪಂಚಕರ್ಮ ಚಿಕಿತ್ಸೆ ತಗೋಬೇಕಾದ್ರೆ?
ಮೇನ್ ಅಂದ್ರೆ ಪಂಚಕರ್ಮ ಚಿಕಿತ್ಸೆ ಮಾಡ್ತಾ ಟೈಮಲ್ಲಿ ಆಹಾರದಲ್ಲಿ ಮತ್ತೆ ಲೈಫ್ ಸ್ಟೈಲಲ್ಲಿ ಚೇಂಜಸ್ ಮಾಡಬೇಕಾಗತ್ತೆ. ಅದು ತುಂಬಾ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡಬೇಕಾಗತ್ತೆ ಪೇಷಂಟ್ಸ್.
ಹ್ಮ್ ಹ್ಮ್ ಹ್ಮ್.
ಅವ್ರು ಅದು ಚೆನ್ನಾಗೇ ಫಾಲೋ ಮಾಡ್ಬಿ ಮಾಡ್ಬಿಟ್ಟಿದಂದ್ರೆ ಮಿಕ್ತದು ಕೆಲಸ ಡಾಕ್ಟರ್ದು.
So that process will go very easily ಮತ್ತೆ ಚೆನ್ನಾಗಿ ಆಗ್ಬಿಡತ್ತೆ. ಸೊ ಪೇಷಂಟ್ಸ್ದು ಸ್ವಲ್ಪ ಕೆಲಸ ಇರುತ್ತೆ, what doctor ಏನ್ ಹೇಳ್ತಾರೆ ಅದು ಚೆನ್ನಾಗಿ ಫಾಲೋ ಮಾಡಬೇಕು ಅವರು.
ಹಾ ಹಾ ಹಾ
ಅದು ತುಂಬಾ ಇಂಪಾರ್ಟೆಂಟ್, ಆಹಾರ ಮತ್ತೆ ವಿಹಾರದಲ್ಲಿ ಚೇಂಜಸ್.
ಹ್ಮ್ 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 ಅಂದ್ರೆ ನಾನು ಎಲ್ಲೋ ಒಂದ್ ಕಡೆ ಕೇಳ್ಪಟ್ಟಿದ್ದೆ, ಯಾವ್ದೊಂದು ಟ್ರೀಟ್ಮೆಂಟ್ ಹೋದಾಗ ಆಯುರ್ವೇದ ಚಿಕಿತ್ಸೆ ಈ ರೀತಿಯಾದಂತ ಸ- ಚಿಕಿತ್ಸೆ ತಗೊಂಡಾಗ ನಾವು ಹೊರಗಡೆ ಗಾಳಿ ಹೋಗ್ಬಾರ್ದು ಅಥವಾ ತುಂಬಾ ಬಿಸಿಲಿಗೆ ಹೋಗ್ಬಾರ್ದು, ತಣ್ಣೀರ್ ಕುಡಿಬಾರ್ದು, ಈ ತರದ್ದೆಲ್ಲ ಒಂದು ರೆಸ್ಟ್ರಿಕ್ಷನ್ ಇರುತ್ತೆ.
ಹೌದು. ಇರತ್ತೆ.
ಏನ್ ಇಕೊ- ಹೇಳ್ತೀರಾ? ಅಂದ್ರೆ ನಮಗೆ ಟೈಮ್ ಕೊಡ್ಬೇಕಾಗತ್ತೆ ಅನ್ಸುತ್ತೆ ಮೋಸ್ಟ್ಲಿ ಪಂಚಕರ್ಮ ಚಿಕಿತ್ಸೆ ತಗೋಬೇಕಾದ್ರೆ ರೆಗ್ಯುಲರ್ ವರ್ಕ್ ಗಳನ್ನ ಸ್ವಲ್ಪ ಕಟ್ ಡೌನ್ ಮಾಡ್ಕೊಂಡು ರಿಲ್ಯಾಕ್ಸ್ ಮಾಡ್ಬೇಕಾಗತ್ತೆ.
ನಿಮ್ಗೆ ಹಾ, ನಿಮ್ ಮೈಂಡ್ ರಿಲ್ಯಾಕ್ಸ್ ಇದಂದ್ರೆ ಮತ್ತೆ ನೀವು ದೇಹ ಮೇಲೆ ಕಾನ್ಶಿಯಸ್ ಆಗಿ ಅವೇರ್ನೆಸ್ ಆಗಿ ನೀವು ಮಾಡ್ತಾ ಇದಂದ್ರೆ ನಿಮ್ದು ಪ್ರೊಸೆಸ್ ಚೆನ್ನಾಗ್ ಆಗತ್ತೆ. ನಮ್ದು ಏನು ಪರ್ಪಸ್ಗೋಸ್ಕರ ನಾನ್ ಮಾಡ್ತಾ ಇದ್ದೀನಿ ಆ ಪರ್ಪಸ್ ಸರ್ವ್ ಆಗತ್ತೆ. ಯಾಕಂದ್ರೆ ಯಾವಾಗೂ ಮಾಡ್ಸೋಕ್ ಆಗಲ್ಲ ಇದು.
ಹೌದು ಹೌದು
ಇದು ಪ್ರೊಸೆಸ್ ತುಂಬಾ ಕಾಂಪ್ಲಿಕೇಟೆಡ್. ಸೊ ನೀವು ಇವತ್ತು ಚೆನ್ನಾಗ್ ಆಗ್ಲಿಲ್ಲ ಈ ಟೈಮಲ್ಲಿ, ಮತ್ತೆ ಒನ್ ಮಂತ್ ಆದ್ಮೇಲೆ ಮಾಡ್ಬೋದು ಅಂತ ಆ ತರ ಇರಲ್ಲ. ಸೊ ನೀವು ಯಾವಾಗ ಇಯರ್ಲಿ ಒನ್ಸ್ ಮಾಡ್ತಾ ಇದ್ರ, ಸೊ ಆ ಟೆನ್ ಡೇಸ್ ಫಿಫ್ಟೀನ್ ಡೇಸ್ ನಿಮ್ಗೋಸ್ಕರ ಅಂತ ಟೈಮ್ ತಗೋನು, ನಿಮ್ ಮೇಲೆ ನೀವು ತುಂಬಾ ಕಾನ್ಶಿಯಸ್ ಆಗಿ ಅವೇರ್ನೆಸ್ ಆಗಿ ನಾನು ಏನ್ ತಿಂತಾ ಇದ್ದೀನಿ, ನಾನು ಏನ್ ಯೋಚನೆ ಮಾಡ್ತಾ ಇದ್ದೀನಿ, ನಮ್ಮ ಬಾಡಿಯಲ್ಲಿ ಏನೇನ್ ಚೇಂಜಸ್ ಆಗ್ತಾ ಇದೆ, ಅದು ಎಲ್ಲಕ್ಕೆ ಗಮನಿಸಿ ನೀವು ಮಾಡ್ಬೇಕು. ಇದು ಪಂಚಕರ್ಮ.
ಎಷ್ಟ್ ದಿನ ಬೇಕಾಗತ್ತೆ ಹಂಗಿದ್ರೆ ಇದಕ್ಕೆ?
ಒಂದು ಪಂಚಕರ್ಮ ಮಾಡಕ್ಕೆ almost sixteen to seventeen days ಆಗತ್ತೆ. ಸೊ ಅದರಲ್ಲಿ ಡಯಟ್ ರೆಸ್ಟ್ರಿಕ್ಷನ್ಸ್ ಇರುತ್ತೆ, ಲೈಫ್ ಸ್ಟೈಲ್ ರೆಸ್ಟ್ರಿಕ್ಷನ್ಸ್ ಇರುತ್ತೆ. ಒಂದು ಪಂಚಕರ್ಮ ಮಾಡ್ತಾ ಟೈಮಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ನಾನು ದೀಪನ ಪಾಚನ ಅಂತ ಟ್ರೀಟ್ಮೆಂಟ್ ಕೊಡೋದು, ಅಂದ್ರೆ ನಿಮ್ದು ಡೈಜೆಷನ್ ಇಂಪ್ರೂವ್ ಆಗೋದು. ಎಲ್ಲ ಆಯುರ್ವೇದಿಕ್ ಟ್ರೀಟ್ಮೆಂಟ್ಸ್ ಅಲ್ಲಿ ಫಸ್ಟ್ ಸ್ಟಾರ್ಟ್ ಆಗೋದು ಡೈಜೆಷನ್. ನಿಮ್ದು ಡೈಜೆಷನ್ ಚೆನ್ನಾಗಿ ಮಾಡ್ಬೇಕಾಗತ್ತೆ. ಅದು ಅದು ಆದ್ಮೇಲೆ ಸ್ನೇಹಪಾನ ಅಂತ ಇರುತ್ತೆ. ಸ್ನೇಹಪಾನ ಅಂದ್ರೆ ಔಷಧಿ ಸಿದ್ಧ ಘೃತ, ಅಂದ್ರೆ ತುಪ್ಪ. ಔಷಧಿ ಸಿದ್ಧ ತುಪ್ಪಗಳನ್ನು ಒಂದು ವಿಶಿಷ್ಟ ಪ್ರಮಾಣದಲ್ಲಿ ವಿಶಿಷ್ಟ ಕಾಲಕ್ಕೆ, ಮೋಸ್ಟ್ಲಿ ಬೆಳಗ್ಗೆ ಸ ಎಂಟಿ ಸ್ಟಮಕ್ ಅಲ್ಲಿ, ಖಾಲಿ ಹೊಟ್ಟೆದಲ್ಲಿನೇ ಕೊಡೋದು. ವಿಶಿಷ್ಟ ಪ್ರಮಾಣದಲ್ಲಿ ಡೈಲಿ ಒಂದು ಇನ್ಕ್ರೀಸ್ ಮಾಡ್ತಾ ಹೋಗ್ತೀನಿ. ಅದು ಫೈವ್ ಟು ಸಿಕ್ಸ್ ಡೇಸ್ ಇರುತ್ತೆ ಅದು. ಇವತ್ತು ಥರ್ಟಿ ಎಮ್ ಎಲ್ ಇಲ್ಲ ಅಂದ್ರೆ ಸಿಕ್ಸ್ಟಿ ಎಮ್ ಎಲ್, ಅದು ಪೇಷಂಟ್ ಮೇಲೆ ಡಿಪೆಂಡ್ ಆಗುತ್ತೆ. ಅವ್ರದ್ದು ಡೈಜೆಷನ್ ಕೆಪಾಸಿಟಿ ಏನಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು ಎಷ್ಟು ಪ್ರಮಾಣದಲ್ಲಿ ಹೆಚ್ಚು ಮಾಡಬೇಕು ಅಂತ. ಸೊ ಆ ಥರ ಫೈವ್ ಸಿಕ್ಸ್ ಡೇಸ್ ಆದಮೇಲೆ ಆ ಟೈಮಲ್ಲಿ ಮಾತ್ರ ತುಂಬ ಸ್ಟ್ರಿಕ್ಟ್ ಆಗಿ ನಿಮಗೆ, ನೀವು ಇವತ್ತೇ ಹೇಳಿದಾರಲ್ಲ, ಗಾಲಿಗೆ ಹೋಗಬಾರ್ದು, ಬಿಸಿ ನೀರೇ ಕುಡಿಬೇಕು, ಈ ಥರ ರೆಸ್ಟ್ರಿಕ್ಷನ್ಸ್ ಇರುತ್ತೆ.
ಓಕೆ
ಸೊ ಅದು ಎಲ್ಲ ಫಾಲೋ ಮಾಡ್ತಾ ಇದು ಫೈವ್ ಸಿಕ್ಸ್ ಡೇಸ್ ಕಂಪ್ಲೀಟ್ ಮಾಡಬೇಕಾಗತ್ತೆ ಸ್ನೇಹಪಾನ ಅನ್ನೋದು. ಅದ್ರ ಮೇಲೆ ಅದ್ರ ಆದ್ಮೇಲೆ ಅಭ್ಯಂಗ ಮತ್ತೆ ಸ್ಟೀಮ್ ಇರುತ್ತೆ, ಫುಲ್ ಬಾಡಿ ಮಸಾಜ್, ಸ್ಟೀಮ್ ಆಗುತ್ತೆ. ಕೊನೆಗೆ ಮತ್ತೆ ಎಲ್ಲ ಇದು ಪೂರ್ವಕರ್ಮ ಅಂತ ಹೇಳ್ತಾರೆ. ಇದು ನಾನು ಏನೇನು ಹೇಳಿದ್ಯಲ್ವಾ, ಇದು ಪಂಚಕರ್ಮ ಪ್ರಧಾನ ಪ್ರೊಸೆಸ್ ಅಂದ್ರೆ ಮೇನ್ ಪ್ರೊಸೆಸ್ ಮಾಡಕಂಟೆ ಮುಂಚೆ ಇದು ಪೂರ್ವಕರ್ಮ ಅಂತ ಹೇಳ್ತಾರೆ. ಇದು ಪೂರ್ವಕರ್ಮ ಎಲ್ಲ ಆದ್ಮೇಲೆ ಪ್ರಧಾನ ಕರ್ಮ ಅಂದ್ರೆ ಕೊನೆಗೆ ನಾನು ವಿರೇಚನಗಳು ಔಷಧಿ ಅಂದ್ರೆ ಬೇದಿ ಆಗಕ್ಕೆ ಔಷಧಿ, ಇಲ್ಲ ಅಂದ್ರೆ ವಮನ ಮಾಡಬೇಕು ಅಂದ್ರೆ ವಾಂತಿ ಆಗಕ್ಕೆ ಔಷಧಿ ಕೊಡ್ತೀನಿ ಪೇಷಂಟ್ಗೆ.
ಓಕೆ
ಸೊ ಒಂದು ದಿನ ಅವ್ರಿಗೆ ಫುಲ್ ಬೇದಿ ಆಗತ್ತೆ, ಹಾ ರೆಸ್ಟ್ ಬೇಕಾಗತ್ತೆ.
ಸೊ ಆಮೇಲೆನೂ ಇದು ಆದ್ಮೇಲೆನೂ ಪಶ್ಚಾತ್ತ ಕರ್ಮ ಅಂದ್ರೆ ಪ್ರಧಾನ ಕರ್ಮ ವಮನ ವಿರೇಚನ ಆದ್ಮೇಲೆನೂ ಪಶ್ಚಾತ್ತ ಕರ್ಮ ಅಂತ ಇರುತ್ತೆ.
ಹ್ಮ್ ಹ್ಮ್
ಅದು ಪಶ್ಚಾತ್ತ ಕರ್ಮಗೆ ಆಯುರ್ವೇದದಲ್ಲಿ ಸಂಸರ್ಜನ ಕರ್ಮ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅವತ್ತೂ ಡಯಟ್ ರೆಸ್ಟ್ರಿಕ್ಷನ್ಸ್ ತುಂಬಾ ಇರುತ್ತೆ.
ಹ್ಮ್
ಯಾಕಂದ್ರೆ ನಾನು ಇಡೀ ದೇಹದಲ್ಲಿ ಇರೋದು ಒಂದು ಟಾಕ್ಸಿನ್ಸ್ ಔಟ್ಸೈಡ್ ತೆಗ್ದ್ಬಿಟ್ಟಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಬಾಡಿಯಲ್ಲಿನೂ ಸ್ವಲ್ಪ ವೀಕ್ನೆಸ್ ಇರುತ್ತೆ. ನಿಮ್ಮ ದೇಹದಲ್ಲಿ ಧಾತುಗಳು, ಸಪ್ತ ಧಾತುಗಳು ಏನಿರುತ್ತಲ್ವ, ಅದರಲ್ಲಿ ಸ್ವಲ್ಪ ವೀಕ್ನೆಸ್, ನಿಮ್ಮದು ಡೈಜೆಸ್ಟಿವ್ ಪವರ್ನು ಸ್ವಲ್ಪ ಲೋ ಆಗಿಬಿಡುತ್ತೆ.
ಹ್ಮ್ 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 ಹ್ಮ್
ಸೊ ಅದಕ್ಕೆ ಮತ್ತೆ ಪುನಃ ರೀಗೇನ್ ಮಾಡೋಕ್ಕೆ ಆ ತ್ರೀ ಡೇಸ್ ಫೋರ್ ಡೇಸ್ ಅಂತ ಪಶ್ಚಾತ್ತ ಕರ್ಮ ಅಂತ ಇರುತ್ತೆ.
ಹಾ ಹಾ ಓಕೆ
ಅದರಲ್ಲಿನೂ ಡಯಟ್, ಲೈಫ್ ಸ್ಟೈಲ್ ಚೇಂಜಸ್ ಇದು ತುಂಬ ಇಂಪಾರ್ಟೆಂಟ್ ರೋಲ್ ಇರುತ್ತೆ.
ಹಾ
ಇದರಲ್ಲಿ ಡಯಟ್, ಲೈಫ್ ಸ್ಟೈಲ್ ಜೊತೆಗೆ ಇದು ಪ್ರೊಸೆಸ್, ಇದು ಎಲ್ಲ ಮಾಡಿದಂದರೆ ನಿಮಗೆ ಚೆನ್ನಾಗಿ ರಿಸಲ್ಟ್ಸು ಬರುತ್ತೆ.
ಓಕೆ ಹ್ಮ್ ಹ್ಮ್
You can see the difference in psoriasis, ಯಾಕಂದರೆ ಅದು skin disease, you can see easily difference ಅಂತ.
oh okay ಹಾ correct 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 ಹ್ಮ್ ಹ್ಮ್
ಬೇರೆ ಏನಾನ ಡಿಸೀಸ್ ಅಂದರೆ ಅಷ್ಟು ಬ್ಲಡ್ ಚೆಕಪ್ ಮಾಡಿದಂದ್ರೇ ನಿಮಗೆ ಗೊತ್ತಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಈ ಥರ ಸ್ಕಿನ್ ಡಿಸೀಸಲ್ಲಿ you can easily see the difference, ಏನು ಎಷ್ಟು ಚೇಂಜ್ ಆಗಿದೆ ಅಂತ.
hmm ಕರೆಕ್ಟ್ ಕರೆಕ್ಟ್
ಸೊ ಒಂದು ವಿರೇಚನ ಇಲ್ಲ ವಮನ ಮಾಡಿದಂದರೆ ನಿಂಗೆ fifty to sixty percent results ಅಲ್ಲೇ ಕಾಣಿಸ್ಬಿಡುತ್ತೆ.
ಹ್ಮ್
ಒಂದು ಈಚಿಂಗ್ ಅನ್ನೋದು, ಸ್ಕೇಲಿನೆಸ್ ಅನ್ನೋದು, ರೆಡ್ನೆಸ್ಸು ಅದು ಎಲ್ಲ ಹೋಗ್ಬಿಡುತ್ತೆ.
ಹ್ಮ್ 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 ಹ್ಮ್
ನಾನು ಜಸ್ಟ್ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ.
ಹ್ಮ್
ಈ ಥರ ಪಂಚಕರ್ಮ ಸುಮಾರು ಡಿಸೀಸಲ್ಲಿ ಮಾಡ್ಕೋಬೋದು. ಪಿ ಸಿ ಒ ಡಿಯಲ್ಲಿ ಮಾಡ್ಕೋಬೋದು, ಆಸ್ಟಿಯೋ ಅರ್ಥ್ರೈಟಿಸ್ ಇರ್ಬೋದು, ರುಮ್ಯಾಟೋಯ್ಡ್ ಅರ್ಥ್ರೈಟಿಸ್ ಇರ್ಬೋದು, ಇಲ್ಲಾಂದರೆ ಅಸ್ಥಮಾ ಪೇಷಂಟ್ಸಲ್ಲಿ ಇರ್ಬೋದು.
ಓಕೆ ಓ ಓ ಓಕೆ ಓ
ಅಸ್ಥಮಾ ಪೇಷಂಟ್ಸ್ಗೆ ತಮಕೇತು ವಿರೇಚನ ಅಂತ ಹೇಳಿದ್ದಾರೆ. ತಮಕ ಅಂದರೆ ಅಸ್ಥಮಾ ಆಯುರ್ವೇದದಲ್ಲಿ ಹೇಳ್ಬೋದು ಅಂದರೆ ಅದಕ್ಕೆ ವಿರೇಚನ ಟ್ರೀಟ್ಮೆಂಟ್ ತುಂಬ ಒಳ್ಳೆಯದು ಕೆಲಸ ಮಾಡುತ್ತೆ.
ಹ್ಮ್ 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 ಹ್ಮ್
ಈ ಥರ ತುಂಬ ಡಿಸೀಸಲ್ಲಿ ನೀವು ಮಾಡ್ಬೋದು.
ಹ್ಮ್ ಹ್ಮ್
ಬಟ್ ಸ್ವಲ್ಪ ಸ್ವಲ್ಪ ಡಿಸೀಸಲ್ಲಿ ಸ್ವಲ್ಪ ಕಂಡೀಷನ್ನಲ್ಲಿ ಪಂಚಕರ್ಮ ಮಾಡಬಾರ್ದು ಅಂತಲೂ ಇದೆ.
ಹಾ
ಆ ಥರದ್ದು ಅಂದರೆ ಈ ಥರ ಎಚ್ ಐ ವಿ ಪೇಷಂಟ್ಸ್ಗಳು ಇದ್ದಾರೆ, ಟಿ ಬಿ ಪೇಷಂಟ್ಸ್ ಇದ್ದಾರೆ, ಕ್ಯಾನ್ಸರ್ಸ್ ಪೇಷಂಟ್ಸ್ ಇದ್ದಾರೆ, ಇಲ್ಲಾಂದರೆ ಕಂಜೆಸ್ಟಿವ್ ಕಾರ್ಡಿಯಾಕ್ ಫೇಲ್ಯೂರ್ ಆಗಿದೆ, ಇಲ್ಲಾಂದರೆ ನನ್ನ ಕಿಡ್ನಿ ಡಿಸೀಸಸ್ ಇದೆ, ಕಿಡ್ನಿ ಫೇಲ್ಯೂರ್ಸ್ ಆಗಿದೆ, ಪೇಷಂಟ್ ಡಯಾಲಿಸಿಸಲ್ಲಿ ಇದ್ದಾರೆ, ಈ ಥರ ಪೇಷಂಟ್ಸ್ಗೆ ಮಾಡೋಕ್ಕಾಗಲ್ಲ.
ಹಾ ಹಾ ಹ್ಮ್ ಹಾ ಹಾ
ಸೊ ಪಂಚಕರ್ಮ ಮಾಡಬೇಕು ಅಂದರೆ ನಿಮ್ಮದು ದೇಹದ ಫಿಟ್ನೆಸ್ನು ಚೆನ್ನಾಗಿರಬೇಕು.
ಓ ಹ್ಮ್
ಸೊ ಅದು ವ್ಯಾಧಿ ಬಲ ಜೊತೆಗೆ ರೋಗಿ ಬಲನೂ ಏನಿದೆ, ಎಷ್ಟಿದೆ, ಅದು ಎಲ್ಲೂ ಅಸೆಸ್ ಮಾಡಿನೇ ಡಿಸಿಷನ್ ತಗೋಬೇಕಾಗತ್ತೆ, ಯಾವ ಪಂಚಕರ್ಮ ಮಾಡಬೇಕು ಆಗತ್ತಂತ.
ಹ್ಮ್ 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 ಅಂದ್ರೆ ಇದೆಲ್ಲ ಕಾಯಿಲೆಗಳನ್ನ ತಡೆಗಟ್ಟೋಕು ಕೂಡ ನಾವು ಪಂಚಕರ್ಮ ಚಿಕಿತ್ಸೆ ತಗೋಬಹುದು. ನೀವು ಹೇಳ್ದಂಗೆ ಪಿ ಸಿ ಓ ಡಿ ಆಗಿರ್ಬೋದು ಅಥವಾ ಇನ್ನೊಂದು ಮತ್ತೊಂದು ಯಾವುದೇ ಕಾಯಿಲೆ ಹೃದಯಕ್ಕೆ ಸಂಬಂಧಪಟ್ಟಂತೆ.
ಹೌದು. ಈವನ್ ಮೈಗ್ರೇನು ಈ ಥರ ಡಿಸೀಸಲ್ಲೂ ಪಂಚಕರ್ಮ ಅದು ತುಂಬ ಚೆನ್ನಾಗಿ ರಿಸಲ್ಟ್ಸ್ ಬರುತ್ತೆ.
ಹಾ ಓಕೆ, ಅಂದ್ರೆ ಒಬ್ಬ ಹೆಲ್ದಿ ಆಗಿರುವಂತಹ ಮನುಷ್ಯ ಪಂಚಕರ್ಮ ಚಿಕಿತ್ಸೆ ತಗೊಂಡ್ರೆ ಉತ್ತಮ ಅಂತ.
ಕರ್ಮ, yes, you can prevent the diseases.
hmm Correct. ವೀಕ್ಷಕರೇ, ಪಂಚಕರ್ಮ ಚಿಕಿತ್ಸೆಯ ಬಗ್ಗೆ ಡಾಕ್ಟರ್ ಉತ್ತಮವಾಗಿರುವಂತಹ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ವಿರಾಮ, ವಿರಾಮದ ನಂತರ ವಾಪಸ್ ಬರ್ತೇವೆ.